ಆ ದೇವ್ರ ಏನಾರು ಇವತ್ತು ನನ್ನ ಕೈಗೆ ಸಿಗ್ಬೇಕು. ದೇವ್ರಿಗೆ ಏನೋ ಹೇಳೋದೈತ್ ನಾನು. ಏಯ್, ಏನೋ ದೇವ್ರು ನಿನ್ ಕೈಗೆ ಸಿಗ್ಬೇಕಾ? ಆ ಎಲ್ಲ ಎಲ್ಲ ಸಿಕ್ಕಿತ್ತು ದೇವ್ರು ನಿನಗೆ? ಹ್ಞೂ, ದೇವ್ರು ಸಿಕ್ಕಿತ್ತು ನನಗೆ. ಹ್ಮ್, ದೇವ್ರು ಸಿಕ್ಕ್ರೆ ಏನಪ್ಪ ಹೇಳ್ಬಿಡ್ತೀಯಾ? ಹ್ಮ್, ದೇವ್ರು ಸಿಕ್ಕ್ರೆ ನಾನು ಹೇಳ್ತೀನಿ ಮತ್ತೆ ದೇವ್ರೇ ದೇವ್ರೆ ನನಗ್ ಸಿಕ್ಕಂಗೆ ನೀನು ಅವ್ರಿಗೆಲ್ಲರಿಗೂ ಸಿಗು ದೇವ್ರೆ ಅಂತ ಹೇಳ್ತೀನಿ. ನಿನಗ್ ದೇವ್ರು ಸಿಕ್ಕಿತ್ತು, ನೀನ್ ದೇವ್ರು ಎಲ್ಲರಿಗೂ ಕೈ ಸಿಗು ಅಂತ ಹೇಳ್ತೀಯ? ಯಾವ ಇವನು? ಹ್ಞೂ ಅಂಕಲು, ದೇವ್ರು ನನಗೆ ಸಿಕ್ಕಿತ್ತು. ಏಯ್ ಹುಚ್ಚಮಾಯ, ಎಷ್ಟೋ ವರ್ಷಗಳಿಂದನ ತಂತ್ರ ಕುತಂತ್ರ, ಹಾಲು ಹಣ್ಣು ಮೊಸರು ಬೆಣ್ಣೆ ತುಪ್ಪ ಇದ್ರೊಳಗೆ ಅವನ್ನ ಮುಳುಗ್ಸಿಟ್ಟಿದ್ರು ಕೂಡ ನನಗೆ ಕಂಡಿಲ್ಲ, ನಿನಗೆ ಕಂಡ್ಬಿಟ್ನಾ? ಓ ಅಂಕಲು, ದಡ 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 ದಡ, ನಿನಗೆ ಗೊತ್ತಿಲ್ಲ, ದೇವ್ರು ಅಡ್ರೆಸ್ ಚೇಂಜ್ ಮಾಡಿತ್ತಿ, ನಿನಗೆ ಗೊತ್ತಿಲ್ವಾ? ಮತ್ತೆ ದೇವ್ರು ಮೊನ್ನೆ ಬಂದು ಹೇಳ್ತು, ಮತ್ತೆ ನಾನು ಅಲ್ಲೆಲ್ಲ ಇಲ್ಲ, ನಿಮ್ಮೊಳಗೆ ಇದ್ದೀನಿ, ನೀವು ನಿಮ್ಮ ಧೈರ್ಯ, ನಿಮ್ಮ ಶಕ್ತಿ, ನಿಮ್ಮ ಸತ್ಯ, ನಿಮ್ಮ ನ್ಯಾಯ ನೀತಿ ಇದ್ರೊಳಗೆ ಧೈರ್ಯ ಇರೋದು, ಈ ಪ್ರಕೃತಿ ಇದ್ರಲ್ಲೇ ಧೈರ್ಯ, ಇದ್ರಲ್ಲೇ ನಾನಿದ್ದೀನಿ ಅಂತ ಹೇಳ್ತಿ ಗೊತ್ತಾ ಅಂಕಲು? ಏನ ಇದ್ರಲ್ಲೇ ಐತಂತೆ? ಹ್ಞೂ ಅಂಕಲು, ನಮ್ ಫ್ರೆಂಡ್ ಎಲ್ಲ ಹೇಳಿದ್ರು ನನಗೆ. ಆ ಬಸವ ಗ್ಯಾರಂಟಿ ಬಸೋ, ಇವನಿಗೆ ಯಾರೋ ತಲೆ ತುಂಬಿದಾರೆ ಬಸೋ, ನಾನು ಹೇಳಿಲ್ಲ ಇವನಿಂದ ಯಾರೋ ಇದಾರೆ ಬಸೋ, ಇವನಿಂದ ಯಾರೋ ಇದಾರೆ. ಅಂಕಲು ನನ್ನಿಂದ ಯಾರು ಇಲ್ಲ, ಮುಂದೆ ಇದಾರೆ ಎಲ್ಲರುವೆ. ಹ್ಮ್ ಹ್ಮ್ ನನ್ನಿಂದಿಲ್ಲಪ್ಪ, ನನ್ ಮುಂದೆ ಇದಾರೆ ಎಲ್ಲರುವೆ. ಹ್ಮ್ ಹ್ಮ್ ಮುಂದೆ ಯಾರವನು ಯಾರವನು ಕರೆಕ್ಟ್ ಹೇಳು, ಯಾರವನು ಕರೆಕ್ಟ್ ಹೇಳು. ಅಂಕಲು ಮೊನ್ನೆ ದೇವ್ರು ಸಿಕ್ಕಿತ್ತಲ್ಲ, ಆ ದೇವ್ರೇ ನನ್ನ ಫ್ರೆಂಡು. ಆ ಫ್ರೆಂಡ್ ನ ಕೇಳ್ದೆ, ಮತ್ತೆ ದೇವ್ರೇ ದೇವ್ರೆ ನನಗೆ ಯಾರು ಫ್ರೆಂಡ್ ಇಲ್ಲ ದೇವ್ರೆ, ಎಲ್ರೂ ಆಟಾಡಕ್ ಹೋದ್ರೆ ದೂರ ತಳ್ತಾರೆ ಫ್ರೆಂಡ್ ದೇವ್ರೆ, ಮತ್ತೆ ನಾನು ಅವ್ರಂಗಿಲ್ಲಂತೆ, ಮತ್ತೆ ಅವರೆಲ್ಲ ಸಾವಿರ ಜನ ಒಂದೇ ತರ ಇದಾರಂತೆ, ನಾನು ಒಬ್ನೇ ಒಂದೇ ತರ ಇದೀನಿ ಅಂತೆ, ನಾನು ನನ್ನ ಫ್ರೆಂಡ್ ಆಗಿ ಮಾಡ್ಕೊಳಲ್ಲ ಹೋಗಲೇ ಅಂತ ಹೇಳಿ ತಳ್ಳಿಬಿಟ್ರು ಫ್ರೆಂಡ್ ದೇವ್ರೆ. ಅದಕ್ಕೆ ನಾನು ನೀನ್ ಫ್ರೆಂಡ್ ಆಗ್ತೀಯ ದೇವ್ರೆ ಅಂತ ಕೇಳಿದೆ. ಅದಕ್ಕೆ ದೇವ್ರು ಒಂದ್ ಷರತ್ ಹಾಕ್ತು, ಆಯ್ತು ನಾನು ನಿನ್ ಫ್ರೆಂಡ್ ಆಗ್ತೀನಿ, ಆದ್ರೆ ನಾನು ಒಂದೇ ದಿನ ಒಂದೇ ತರ ಇರಲ್ಲ, ಒಂದ್ ದಿವಸ ನವಿಲಿನ ತರ ಇರ್ತೀನಿ, ಒಂದ್ ದಿವಸ ಹಸುಗಳ ತರ ಇರ್ತೀನಿ, ಒಂದ್ ದಿವಸ ಸಣ್ಣ ನಾಯಿ ಮರಿಯ ಜೊತೆ ಇರ್ತೀನಿ, ಒಂದ್ ದಿವಸ ಭೂಮಿ ತರ ಇರ್ತೀನಿ, ಆಕಾಶದ ತರ ಇರ್ತೀನಿ, ಪ್ರಕೃತಿ ಜೊತೆ ಇರ್ತೀನಿ, ಈ ತರ ಎಲ್ಲ ನಿನಗೆ ಕಾಣ್ತೀನಿ ಅಂತ. ಆಯ್ತು ದೇವ್ರೆ, ನೀನ್ ಹೆಂಗ್ ಕಂಡ್ರು ನನಗೆ ಸಿಗೋದು ಅಷ್ಟೇ ಸಾಕು ಅಂತ ಹೇಳಿದ್ದೆ. ಹಂಗಂಗೆ ನೋಡ್ತಾ ಇದ್ದೀನಿ ನಾನು. ಅಣ್ಣ, ಇವ್ನು ಯಾರೋ ಮೆಂಟ್ಲಾಗ ಹೋಗ್ಬಿಟ್ಟಿದಾರೆ ಕಣ, ಏನೇನೋ ಹೇಳ್ತಾವ್ರೆ ಕಣ. ಏಯ್ ಮಂಗು ನನ್ನ ಮಗನೇ, ಅವನು ಮೆಂಟ್ಲಾಗಿಲ್ವೋ? ಇಷ್ಟು ವರ್ಷ ಯಾರಿಗೂ ಗೊತ್ತಾಗ್ದಂಗೆ ಇವ್ರನ್ನೆಲ್ಲ ಮೆಂಟ್ಲು ಮಾಡಿದ್ವಲ್ಲ, ಅವ್ರನ್ನೆಲ್ಲ ಜೆಂಟಲ್ ಮಾಡಿ ನಮ್ಮನ್ನ ಇವತ್ತು ಮೆಂಟಲ್ ಮಾಡೋದಕ್ಕೆ ಇವನೇನೋ ಕಸರತ್ತು ಮಾಡಿದಾನೆ. ಏಯ್ ಕರೆಕ್ಟ್ ಕೇಳೋ, ಏಯ್ ಹೇಳೋ, ಯಾರೋ ನಿನಗೆ ಹೇಳ್ಕೊಡ್ತಿದ್ದು? ಏಯ್ ಈ ರೀತಿ ಎಲ್ಲ ವಿಡಿಯೋ ಮಾಡೋದಕ್ಕೆ ನಿನ್ಗೆ ಯಾರೋ ಹೇಳ್ತಿರೋದು ಹೇಳೋ? ಏಯ್ ಇದಕ್ಕೆಲ್ಲ ಧೈರ್ಯ ಕೊಟ್ಟಿದ್ದು ಯಾರೋ ನಿನಗೆ? ಥೂ ಅಂಕಲು, ಕೂದ್ಲು ಚೆನ್ನಾಗೇ ಇಲ್ಲ, ಮಸ್ಕೊಂಡಿಲ್ಲ, ಚೆನ್ನಾಗ್ ಮಸ್ಕ ಅಂಕಲು. ಅಂಕಲು ಅಲ್ಲ ಅಂಕಲು, ಇದು ಸುಳ್ಳು ಹೇಳಕ್ಕೆ, ತಪ್ಪು ಮಾಡಕ್ಕೆ ಧೈರ್ಯ ಬೇಕು, ಮೋಸ ಮಾಡಕ್ಕೆ, ದಗ ಮಾಡಕ್ಕೆ ಧೈರ್ಯ ಬೇಕು. ಇದ್ದ ಇದ್ದಂಗೆ ಹೇಳಕ್ಕೆ ಯಾಕೆ ಧೈರ್ಯ ಬೇಕು? ಆ ಇದ್ದ ಇದ್ದಂಗೆ ಹೇಳಕ್ಕೆ ಧೈರ್ಯ ಬೇಡತ್ತೆ. ಇಲ್ಲಿಂದ ಈತಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಧೈರ್ಯ ಬೇಕಂತೆ ಅಂಕಲು. ಹ್ಮ್ ಹ್ಮ್ ಗೊತ್ತಾ ಅಂಕಲು? ಏಯ್ ಹೇಳು, ನಿಜ ಹೇಳು, ಯಾರಿದಕ್ಕೆಲ್ಲ ನಿನಗೆ ಕುಮ್ಮಕ್ ಕೊಡ್ತಿರೋದು? ಯಾರಿದಕ್ಕೆಲ್ಲ ಧೈರ್ಯ ಕೊಡ್ತಿರೋದು? ಅಂಕಲು, ಇರೋದನ್ನ ಇದ್ದಂಗೆ ವಿಡಿಯೋ ಮಾಡಕ್ಕೆ ಯಾಕೆ ಧೈರ್ಯ ಬೇಕು? ವಿಡಿಯೋ ನೋಡಕ್ಕೆ, ವಿಡಿಯೋ ಕಮೆಂಟ್ ಹಾಕಕ್ಕೆ, ವಿಡಿಯೋ ಶೇರ್ ಮಾಡಕ್ಕೆ ಅದಕ್ಕೆ ಧೈರ್ಯ ಬೇಕು. ಏಯ್ ಏಯ್, ಏನೋ ನಡೀತಾ ಇದೆ ನಮ್ಮಿಂದೆ, ನಿಜವಾಗಿ ಕೂಡ ಏನೋ ನಡೀತಾ ಇದೆ. ಏಯ್, ಇಷ್ಟು ದಿನ ಇವ್ರನ್ನೆಲ್ಲ ಕತ್ಲಲ್ಲಿಟ್ಟಿದ್ದೆ, ಇವ್ರ ಬದುಕನ್ನೇ ಬದುಕೋದಕ್ಕೆ ಇವ್ರಿಗೆ ಆಗ್ಬಾರ್ದು, ಬದುಕಿನ ಬಗ್ಗೆನೇ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಅಲ್ಲೇ ಸಾಯ್ಬೇಕು ಅಂತ ಮಾಡಿದ್ದೆ. ಆದ್ರೆ ಇವರಿಗೆಲ್ಲ ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರ ಸುತ್ತಮುತ್ತ ಇರೋಂಥ ವ್ಯವಸ್ಥೆ ಬಗ್ಗೆ ಯೋಚನೆ ಮಾಡಕ್ಕೆ ಯಾರೋ ಹೇಳ್ಕೊಟ್ಟಿದ್ದಾರೆ, ಯಾರೋ ಹೇಳ್ಕೊಟ್ಟಿದ್ದಾರೆ. ಏಯ್, ಇನ್ನು ಮುಂದೆ ಇನ್ನು ಮುಂದೆ ಇನ್ನೂ ಕಷ್ಟ ಕೊಡ್ರಿ ಇವರಿಗೆ, ಇವ್ರ ಬದುಕನ್ನ ಬದುಕಕ್ಕಾಗಬಾರ್ದು. ಇವ್ನ್ ಎರಡು ಗಂಟೆ, ಮೂರ್ ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಜಾಸ್ತಿ ಕೆಲಸ ಮಾಡಿಸ್ರಿ ಇವ್ರನ್ನ. ಇವ್ರನ್ನ ಕೆಲಸ ಮಾಡಿಸಿ ಕೆಲಸ ಮಾಡಿಸಿ ಇವ್ರಿಗೋಸ್ಕರನೇ ಬದುಕಿ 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 ಸಾಯ್ಬೇಕು ಇವ್ರು. ಹಂಗ ಮಾಡ್ರಿ, ಅವಾಗ್ಲೇ ಸರಿ ಆಗೋದು, ಅವಾಗ್ಲೇ ಸರಿ ಆಗೋದು. ಏಯ್, ತಗೊಂಬರ ಅವನ್ನ. ಏನೋ ದೇವ್ರು ನೋಡ್ದೆ ಅಂದ್ಯಾ? ಹಾ, ಏಯ್ ನೋಡ್ರ ಬಸ್ಸು, ಇವ್ರಿಗೆಲ್ಲ ಈಗ ಗೊತ್ತಾಗ್ಬಿಟ್ಟಿದೆಯಲ್ಲ ಬಸ್ಸು, ಈ ಒಂದ್ ನಾಲ್ಕೈದು ಜನ ಗೊತ್ತಾಯ್ದೆಯಲ್ಲ, ಇದನ್ನೇನ್ ಮಾಡೋದು? ಏಯ್, ಈ ನಾಲ್ಕೈದು ಜನ ಗೊತ್ತಾಗಿದ್ರೆ ಈ ನಾಲ್ಕೈದು ಜನ ಇನ್ನು ನಲವತ್ತು ಜನ ಕೇಳಕ್ಕೆ ಎಷ್ಟು ದಿನ ಬೇಕು? ಸುಮಾರು ದಿನ ಬೇಕು. ಅವ್ನು ಅವ್ರಿಗೆ ಹೇಳಿ, ಅವ್ರು ಅವ್ರಿಗೆ ಹೇಳಿ, ಅವ್ರು ಅವ್ರಿಗೆ ಹೇಳಿ, ಇವ್ರು ಇವ್ರಿಗೆ ಹೇಳಿ, ಹೇಳೋದಕ್ಕೆ ಬಹಳ ಟೈಮ್ ಬೇಕು. ಅಷ್ಟ್ರೊಳಗೆ ಇವ್ರನ್ನೆಲ್ಲ ಯಾಮರ್ಸ್ಬೇಕು, ಅಷ್ಟ್ರೊಳಗೆ ಇವ್ರನ್ನೆಲ್ಲ ದೋಚ್ಬೇಕು, ಅಷ್ಟ್ರೊಳಗೆ ಇವ್ರನ್ನೆಲ್ಲ ಮಾರ್ಬೇಕು. ಬಸ್ಸು, ಇವ್ರನ್ನೆಲ್ಲ ಮಾರ ಪವರ್ ನಮಗಿಲ್ಲ ಬಸ್ಸು, ದೋಚ ಪವರ್ ಮಾತ್ರ ಇರೋದು. ಏಯ್, ಮಾರ್ತಿರೋದೇ ದೋಚಕ್ಕೆ. ಹೇಳಿಲ್ವಾ ಉಪೇಂದ್ರ ಅಲ್ಲಿ? ಮಾರ್ತಿರೋದೇ ದೋಚಕ್ಕೆ. ಏಯ್, ಇವ್ರನ್ನೆಲ್ಲ ಮಾರ್ಬಿಡ್ರು, ಇವ್ರನ್ನೆಲ್ಲ ಮಾರಿ ಇನ್ನು ಉಳ್ದರ್ನೆಲ್ಲನ ಈಗ ಇದೇ ಕೂಪ್ತಲ್ಲಿ, ಇದೇ ವ್ಯವಸ್ಥೆಯಲ್ಲಿ ಅವನು ಇವನ್ ಕಂಡ್ರೆ ಆಗಬಾರ್ದು, ಇವ್ನಿಗೆ ಅವ್ನ್ ಕಂಡ್ರೆ ಆಗಬಾರ್ದು, ನನ್ ದುಡ್ಡು ಎಷ್ಟೈತಿ ಅಂತ ಗೊತ್ತಾಗಬಾರ್ದು, ನನ್ನ ಹಣ ಎಷ್ಟೈತಿ ಅಂತ ಗೊತ್ತಾಗಬಾರ್ದು, ಅವನ್ ಎಲ್ಲಿದ್ದಾನೆ, ಇವನ್ ಎಲ್ಲಿದ್ದಾನೆ, ಇವನ್ ಯಾಕಿದ್ದಾನೆ, ಇವನ್ ಯಾರು, ಇವನ್ ದೇವ್ರ, ಇವನ್ ಏನು, ಈ ಯಾವ ವಿಷಯನೂ ಗೊತ್ತಾಗ್ಬಾರ್ದು, ಇವನೊಳಗೆ ಏನೈತಿ ಅಂತ ಗೊತ್ತಾಗಬಾರ್ದು. ಹಂಗ್ ದುಡಿಸ್ಕೊಳ್ರಿ. ಗೊತ್ತಾತಾ? <laughs> ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತಾಗ್ಲೇಬೇಕು, ಇನ್ ಮುಂದಾರು ಗೊತ್ತಾಗ್ಲಿ.